Welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಇವಾಗ ಅವರೆಕಾಳು ಸೀಸನ್ ಅಲ್ವಾ ಫ್ರೆಂಡ್ಸ್, ಹಂಗಾಗಿ ಇವತ್ತು ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅನ್ಕೊಂಡಿದ್ದೀನಿ. ಅದಕ್ಕೆ ಇನ್ನೇನಪ್ಪ ವಿಶೇಷ ಅಂದರೆ, ಮಾಮೂಲಿ ಅವರೆಕಾಳು ಜೊತೆಗೆ ನಾನು ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ. ಸಣ್ಣ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಹೆಚ್ಕೊಂಡಿದ್ದೀನಿ ಸಣ್ಣಕ್ಕೆ. ಇದು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು ಒಂದಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಾಮೂಲಿ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ರವೆ ತಗೊಂಡಿದ್ದೀನಿ, ಮಾಮೂಲಿ ಉಪ್ಪಿಟ್ಟು ರವೆನೇ, ಬನ್ಸಿ ರವೆ ಏನಲ್ಲ, ಇಲ್ಲ ಸಣ್ಣ ರವೆ ಅಲ್ಲ, ಮಾಮೂಲಿ ರವೆ ತಗೊಂಡಿದ್ದೀನಿ. ಇದು ವಿಶೇಷ ಏನಪ್ಪ ಅಂದರೆ ಅವರೆಕಾಳು ಜೊತೆಗೆ ಇದು ಮೆಂತ್ಯ ಸೊಪ್ಪು ಹಾಕ್ತಾ ಇರೋದೇ ವಿಶೇಷ. ಇದು ಇದು ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟ್ಗೆ ರವೆ ಹುರ್ಕೋಬೇಕು, ಹುರಿದು ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಸ್ಟವ್ ಅಂಟ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಎಣ್ಣೆ ಹಾಕೋಬೇಕು. ಉಪ್ಪಿಟ್ಟಲ್ವ, ಉಪ್ಪಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡಿಯುತ್ತೆ. ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಎಣ್ಣೆ. ಮಾಮೂಲಿ ಹಾಕ್ತೀವಲ್ಲ, ಬೀಜ ಕಡಲೆಬೇಳೆ ತೊಗೊಂಡಿದ್ದೀನಿ, ಅದು ತೋರಿಸಿಲ್ಲ. ನೀವು ಕಡಲೆಬೇಳೆ ಮಾಮೂಲಿ ಹಾಕೇ ಹಾಕ್ತೀವಿ. ಸಾಸಿವೆ ಹಾಕ್ತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನೀವು ಕಡಲೆಕಾಯಿ ಬೀಜ ಹಾಕ್ಬೋದು, ಅದೇನು ಹಾಕ್ಲೇಬೇಕು ಅಂತೇನಿಲ್ಲ, ನಿಮ್ಗೆ ಆಪ್ಷನಲ್ ಅದು. ಇದು ಕಡಲೆಬೇಳೆ ಹಾಕ್ತಾ ಇದ್ದೀನಿ, ನಾನು ತೋರಿಸ್ಲಿಲ್ಲ, ಮರ್ತ್ಬಿಟ್ಟೆ. ಇದು ಕಡಲೆಬೇಳೆ, ಅದಕ್ಕೆ ಕಡಲೆಕಾಯಿ ಬೀಜನ ಹಾಕೋತಾ ಇದ್ದೀನಿ. ನಾನು ಹೇಳ್ದಾಗೆ ನೀವು ಇಷ್ಟ ಆದರೆ ಹಾಕೋಬೋದು ಕಡಲೆಕಾಯಿ ಬೀಜನ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕಡಲೆಕಾಯಿ ಬೀಜ ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದರೆ ಒಂಥರ ಚೆನ್ನಾಗಿರುತ್ತೆ, ಬಾಯಿಗೆ ಅಲ್ಲೆಲ್ಲ ಸಿಗ್ತಾ ಇರುತ್ತಲ್ವ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಾಕೋಬೇಕಷ್ಟೇ. ಇಲ್ಲ ಅಂದ್ರೆ ಬೇಡ ಅಂದ್ರೆ ಬೇಡ, ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಇವಾಗ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಕೋತಿದ್ದೀನಿ. ನಾನು ಹಸಿ ಮೆಣಸಿನ್ಕಾಯಲ್ಲೆಲ್ಲ ಒಣಗಿ ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ನೀವು ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕೋಬೋದು. ನೀವು ಹಸಿ ಒಣಗಿ ಮೆಣಸಿನ್ಕಾಯಿ ಬೇಡ ಅನ್ನೋರು ಹಸಿ ಮೆಣಸಿನ್ಕಾಯಿ ಹಾಕೋಬೋದು, ತೊಂದರೆ ಏನಿಲ್ಲ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾವು ಸೊಪ್ಪು ಹಾಕೋಬೇಕಾಗುತ್ತೆ. ಸೊಪ್ಪು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ಉಪ್ಪಿಟ್ಟಿಗೆಲ್ಲ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ. ನಾವಂತೂ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ತೀವಿ ಉಪ್ಪಿಟ್ಟಿಗೆಲ್ಲ. ಇದು ಫ್ರೈ ಆಗ್ತಾ ಇದೆ. ಇವಾಗ ಇದ್ರ ಜೊತೆಗೆ ಸೊಪ್ಪು ಹಾಕೊಬೇಕು. ಸೊಪ್ಪು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಹಾಗಾಗಿ ಸೊಪ್ಪು ಹಾಕೋತೀನಿ. ಹ್ಮ್ ಇವಾಗ ಇದು ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಒಂದು ಟೊಮೊಟೊ ಒಂದು ಹಾಕೋಬೇಕು, ಸ್ವಲ್ಪ ಫ್ರೈ ಆಗುತ್ತೆ.
ಮೆಂತ್ಯ ಸೊಪ್ಪು ಶುಗರ್ ಇರೋರ್ಗೆ ತುಂಬಾನೇ ಒಳ್ಳೆಯದು. ಅದಕ್ಕೋಸ್ಕರ ಮೆಂತ್ಯ ಸೊಪ್ಪು ಹಾಕಿ ಮಾಡ್ತಾ ಇರೋದು. ಶುಗರ್ ಇರೋರು ತಿನ್ಬೋದು. ನಮ್ಮನೇಲಿ ಇದಾಗೋದು ಚೆನ್ನಾಗಿ ಎಣ್ಣೆಲಿ ಫ್ರೈ ಒಂಚೂರು ಕಾಣಿಸ್ತಾನೆ ಇಲ್ಲ, ಹಂಗೆ ಮಿಕ್ಸ್ ಆಗೋಯ್ತು. ಇದು ಹಂಗೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಟೊಮೊಟೊ ಹಾಕೋತೀನಿ. ಅದನ್ನಷ್ಟು ಸಣ್ಣಗೆ ಹೆಚ್ಚಿದ್ದೀನಿ. ಇದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಟೊಮೊಟೊ ಹಾಕಿದ್ಮೇಲೆ ಇವಾಗ ಅವರೆಕಾಳು ಹಾಕೊಬಿಡ್ತಾ ಇದ್ದೀನಿ. ಇದು ಸಣ್ಣ ಸಣ್ಣದಾಗಿ ಬಿಡಿಸ್ದಾಗಿ ಇಟ್ಕೊಂಡಿರುವಂಥ ಅವರೆಕಾಳು ಇದು. ನಾವು ದಪ್ಪದೆಲ್ಲ ನಾವು ಇದಕ್ಕೆ ಬೇಳೆಗೆ ಹಾಕೊಂಡಿದ್ದೀನಿ. ಇದು ಸಣ್ಣ ಸಣ್ಣದು ಉಪ್ಪಿಟ್ಟು ಇಲ್ಲ ಉಪ್ಸಾರಿಗೆ ಯೂಸ್ ಮಾಡ್ಕೋತೀವಿ. ಹಂಗಾಗಿ ಇದಕ್ಕೆ ಉಪ್ಸಾರು ಬೇರೆ ಹಾಕಿದ್ದೆ. ಹಂಗಾಗಿ ಇದನ್ನ ಇದಕ್ಕೆ ಇದು ಉಪ್ಪಿಟ್ಟಿಗೆ ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಉಪ್ಪಿಟ್ಟು ಹಾಕ್ತಾ ಇದ್ದೀನಿ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೂಪರ್ ಆಗಿರುತ್ತೆ. ಶುಗರ್ ಇರೋರ್ಗಂತೂ ತುಂಬಾನೇ ಒಳ್ಳೇದು. ಬರೀ ಮೆಂತ್ಯ ಸೊಪ್ಪನ್ನ ತಿನ್ನಕ್ಕೆ ಆಗಲ್ಲ ಅಂದ್ರೆ ಈ ತರ ಉಪ್ಪಿಟ್ಟು ಜೊತೆಲೆ ಮಿಕ್ಸ್ ಮಾಡ್ಬಿಟ್ರೆ ಅವಾಗ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಅವರೇ ಅಂತಲ್ಲ, ನಾವು ತಿನ್ಬೋದು. ಶುಗರ್ ಇರೋರೇ ಅಂತಲ್ಲ, ಎಲ್ರೂ ತಿನ್ಬೋದು. ಅದಕ್ಕೋಸ್ಕರನೇ ಮೆಂತ್ಯ ಸೊಪ್ಪನ್ನ ಇದಕ್ಕೆ ಹಾಕಿ ಮಾಡ್ತಾ ಇರೋದು. ನೋಡಿ, ಇವಾಗ ಇದು ಎಣ್ಣೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು. ಹುಳ್ಳಿ ಅವರೆಕಾಳು ಮತ್ತೆ ಆ ಮೆಂತ್ಯ ಸೊಪ್ಪು, ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸೊಪ್ಪಂತೂ ಕಾಣಿಸ್ತಾನೆ ಇಲ್ಲ, ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ. ಇದಕ್ಕೆ ಲಾಸ್ಟ್ ಅಲ್ಲಿ ಒಂಚೂರು ಕಾಯಿ ತುರಿ ಆದ್ರೆ ಕೊತ್ತಂಬರಿ ಸೊಪ್ಪು ಹಾಕೋಬಹುದು, ತೊಂದ್ರೆ ಇಲ್ಲ ಅಂದ್ರೆ ಏನ್ ಪರವಾಗಿಲ್ಲ. ಕಾಯಿ ತುರಿ ಅಷ್ಟೇ ಆದ್ರೆ ಹಾಕೋಬಹುದು. ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಲಾಸ್ಟ್ ಅಲ್ಲಿ ಹಾಕ್ತೀನಿ ನಾನು. ಇದಕ್ಕೆ ಕಾಯಿ ತುರಿ ಹಾಕೋತಾ ಇದ್ದೀನಿ. ಇರೋದ್ರಿಂದ ಬಿಸಿನೀರು ಕಾಸ್ಕೊಂಡಿದ್ದೀನಿ, ಬಿಸಿನೀರು ಹಾಕ್ತಾ ಇದ್ದೀನಿ. ಬಿಸಿನೀರು ಹಾಕಿರೋದ್ರಿಂದ ಬೇಗನೆ ಇದಾಗ್ಬಿಡುತ್ತೆ.
ಈಗ ಇದು ಒಂದು ಮರಳು ಮರಳಬೇಕು. ಸೊಪ್ಪೆಲ್ಲ ಏನು ಇದಾಗಲ್ಲ, ಅವರೆಕಾಳು ಒಂಚೂರು ಬೆಂದರೆ ಸಾಕು, ಅಷ್ಟು ಏನಿಲ್ಲ. ನೋಡಿ ಚೆನ್ನಾಗಿ ಮಳ್ತಾ ಇದೆ. ಅದ್ರಲ್ಲಿ ನಾನು ಬಿಸಿನೀರು ಹಾಕಿರೋದ್ರಿಂದ ಬೇಗನೆ ಆಗ್ಬಿಡುತ್ತೆ. ನೀವು ಅಕಸ್ಮಾತ್ ಬೇಗನೆ ಬೇಕು ಅಂತಂದರೆ ಬಿಸಿನೀರು ಕಾಯಿಸಿ ಹಾಕೊಂಡ್ಬಿಡಿ, ಅದು ಬೇಗನೆ ಕುದಿ ಬಂದ್ಬಿಡುತ್ತೆ. ನೋಡಿ ಎಲ್ಲ ಆಗಿದೆ. ಈಗ ರವೆ ಹಾಕೋಬೇಕು. ಈಗ ರವೆ ಹಾಕೊಂಡು ತಿರುಗಿಸ್ಕೋಬೇಕು, ಇಲ್ಲ ಗಂಟು ಗಂಟು ಆಗ್ಬಿಡುತ್ತೆ. ನೋಡಿಕೊಂಡು ಈ ಥರ ಸಣ್ಣದಾಗಿ ಹಾಕೊಂಡು ತಿರುಗಿಸ್ಕೋಬೇಕು. ಇದು ಮಾಮೂಲಿ ಮೀಡಿಯಮ್ ರವೆನೇ. ಹ್ಞೂ ಆಯಿತು. ನಿಮಗೆ ನೀರು ನೋಡ್ಕೊಂಡು ಹಾಕೊಳ್ಳಿ. ನಮ್ಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂದ್ಬಿಟ್ಟು ನಾನು ಸ್ವಲ್ಪ ನೀರು ಜಾಸ್ತಿ ಇಟ್ಕೊಂಡಿದ್ದೀನಿ, ಒಂದು ಲೋಟ ಜಾಸ್ತಿನೇ ಹಾಕೊಂಡಿದ್ದೀನಿ. ನೀವು ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕೋಬೋದು. ನೀವು ಮಾಮೂಲಿ ರವೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ, ಆಮೇಲೆ ಇದೇನು ಹಂಗೆ ಹಾಕ್ತಾ ಇದ್ದಾರೆ ಅನ್ಕೋಬೇಡಿ. ರವೆ ಆಲ್ರೆಡಿ ಫಸ್ಟೇ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಹಾಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋತೀನಿ. ನೀವು ಬೇಕು ಅಂದರೆ ಹಾಕೋಬೋದು ಕಲರ್ಗೆ, ಇಲ್ಲ ಅಂದರೆ ಏನೋ ಇಲ್ಲ. ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ ಕಲರ್ಗೆ. ಚೆನ್ನಾಗಿದೆ. ನಮ್ಗೊಂದು ಸ್ವಲ್ಪ ತೆಳ್ಳಗಿದ್ರೆ ಸರಿ ಉಪ್ಪಿಟ್ಟು ಅಂತ ಒಂದು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ. ನೀವು ಬೇಕಂದರೆ ನೀರು ನೀವು ಮಾಮೂಲಿ ಮೀಡಿಯಮ್ ಇಟ್ಕೋತಿರಲ್ಲ ಅಷ್ಟೇ ಇಟ್ಕೊಂಡು ಮಾಡ್ಕೋಬೋದು, ಇಲ್ಲ ಕಮ್ಮಿ ಇಟ್ಕೋಬೋದು. ಮಾಮೂಲಿ ನಾವು ಒಂದು ಲೋಟಕ್ಕೆ ಎರಡು ಲೋಟ ಇಕ್ತಿದ್ವಿ, ನೀವು ಒಂದು ಲೋಟ ಜಾಸ್ತಿ ಇಕ್ಕಿದ್ದೀನಿ. ಆ ರೀತಿ ಒಂದಕ್ಕೆ ಮೂರು ಲೋಟ ಇಕ್ಕಿದ್ದೀನಿ. ಒಂದು ಲೋಟ ರವೆ ತೊಗೊಂಡ್ರೆ ಮೂರು ಲೋಟ ನೀರು ಇಕ್ಕಿದ್ದೀನಿ. ಆ ಥರ ಎರಡು ಲೋಟ ಇಕ್ಕಿದ್ರೆ ಕರೆಕ್ಟಾಗುತ್ತೆ, ಒಂದು ಲೋಟ ಜಾಸ್ತಿ ಇಕ್ಕಿದ್ರೆ ತೆಳ್ಳಗಾಗುತ್ತೆ. ಈ ಥರ ರೆಡಿಯಾಗಿದೆ ಉಪ್ಪಿಟ್ಟು. ಬೇಗನೆ ಆಗ್ಬಿಡುತ್ತೆ, ಅದೇನು ಟೈಮ್ ತಗೊಳ್ಳಲ್ಲ. ಇದು ಅವರೆಕಾಯಿ ಇರೋದ್ರಿಂದ ಸ್ವಲ್ಪ ಬೇಗನೆ ಅಂತ ವೆಯ್ಟ್ ಮಾಡ್ತೀವಿ, ಇಲ್ಲಾಂದರೆ ಬೇಗನೆ ಆಗ್ಬಿಡುತ್ತೆ. ಈರುಳ್ಳಿ ಎಲ್ಲ ಎಣ್ಣೆ ಎಣ್ಣೆಲ್ಲ ಫ್ರೈ ಆಗಿರುತ್ತಲ್ವ, ಬೇಗನೆ ಆಗುತ್ತೆ. ಆಯಿತು, ಬಿಸಿ ಬಿಸಿ ಉಪ್ಪಿಟ್ಟು, ಮೆಂತ್ಯ ಕಾಳು ಮೆಂತ್ಯ ಸೊಪ್ಪಿನ ಉಪ್ಪಿಟ್ಟು, ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪಿನ ಉಪ್ಪಿಟ್ಟು. ಅವರೆಕಾಯಿ ಸೀಸನ್ ಬಂದರೆ ಈ ಥರ ಮಾಡ್ಕೊಳ್ಳಿ. ಇವಾಗ ಅವರೆಕಾಯಿ ಸೀಸನು ಚೆನ್ನಾಗಿರುತ್ತೆ.